ನಮಸ್ಕಾರ ವೀಕ್ಷಕರೇ, ನಾನು ವಿಶ್ವಾಮಿತ್ರ ಹೆಗಡೆ Vishwa Vahiniಯಿಂದ ತಮ್ಮ ಎದುರುಗಡೆ ಇವತ್ತೊಂದು ಅದ್ಭುತವಾದ ಒಂದು ಸಂಗತಿಯನ್ನ ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದ್ಭುತ ಅಂತಂದ್ರೆ ಮತ್ತಿನ್ನೇನಿಲ್ಲ, ಈ ಅತಿಕ್ರಮಣ, ಮರ ಕಡಿತ ಈ ರೀತಿ ಎಲ್ಲ ಸಂಗತಿ ಇದೆಯಲ್ಲ, ಅದರ ಇನ್ನೊಂದು ಮಗ್ಲನ್ನ ನಮ್ಮ ಎದುರುಗಡೆ ನಾನು ಈಗ ಪ್ರೆಸೆಂಟ್ ಮಾಡುವ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ, ಸುಮಾರು ಸರಿ ಸುಮಾರು ಇಪ್ಪತ್ತೈದು ಎಕರೆ ಆಸ್ತಿವಂತನಾದ ವೆಂಕಟೇಶ್ ಹೆಗಡೆ ಹೊಸಬಾಳೆ ಎನ್ನುವಂಥ ವ್ಯಕ್ತಿ ತನ್ನ ಜಮೀನಿನ ಪಕ್ಕದಲ್ಲೇ ಇರುವಂತಹ ಬೆಟ್ಟವನ್ನ, ಅದರಲ್ಲಿರುವಂಥ ಅಮೂಲ್ಯವಾದ ಗಿಡಮರಗಳನ್ನೆಲ್ಲ ಕಡಿದು ತೋಟ ಹಚ್ಚಿದ್ದಾನೆ. ನಾನು ಈಗ ನಮ್ಮ ಬೆಟ್ಟ ಸವಲತ್ತಿನ ಕುರಿತಂತೆ ಬಹಳ ದಿನದಿಂದ ಇದ್ರ ಬಗ್ಗೆ ನಾನು ನನ್ನ ಫೇಸ್ಬುಕ್ನಲ್ಲೆಲ್ಲ ಬರ್ಕೊಡ್ತಾ ಇದ್ದೆ, ಹೇಳ್ತಾ ಇದ್ದೆ, ಎಲ್ಲ ಹೇಳ್ತಾ ಇದ್ದೆ. ನಮಗೆ ಈಗ ಹಿಂದೆ ಅನಂತ ಶಶಿ ಸರ್ ಇರ್ಬೋದು, ಗಡಿಕಾಯಿ ನಾರಾಯಣ ಹೆಗಡೆ ಇರ್ಬೋದು, ನರೇಂದ್ರ ಹೆಗಡೆ ಹೊಂಡಗಾಶಿ ಇರ್ಬೋದು, ಗುರುಗಳು ಇರ್ಬೋದು, ಸ್ವ ಸ್ವರ್ಣವಲ್ಲಿ ಸ್ವಾಮಿಗಳು, ಇವರೆಲ್ಲ ಬಹಳ ಹೋರಾಟ ಮಾಡಿದರು ರೈತರಿಗೆ ಬೆಟ್ಟ ಸೌಲಭ್ಯವನ್ನು ಕೊಡಬೇಕು ಹೇಳುವಂತಹ ಹೋರಾಟ. ನಮಗೆ ಹಿಂದೆ ವಿಲೇಜ್ forest ಆ್ಯಕ್ಟ್ ಎಲ್ಲ ಇತ್ತು. ನಾನು ಅದ್ರ ವಿವರ ವಿವರಕ್ಕೆ ಹೋಗಲ್ಲ, ಸಂಕ್ಷಿಪ್ತದಲ್ಲಿ ಅದನ್ನೆಲ್ಲವನ್ನು ನಾವು ಓವರ್ಟೇಕ್ ಮಾಡಿ ಎಪ್ಪತ್ತೈದು ಇಪ್ಪತ್ತೈದು ಅನುಪಾತದಲ್ಲಿ ನಮಗೆ ಎಪ್ಪತ್ತೈದರಷ್ಟು ಭಾಗವನ್ನು ಅರಣ್ಯದಲ್ಲಿ ಸೊಪ್ಪು, ಹಸಿ ಸೊಪ್ಪು, ದೆರ್ಕು ಅಂದರೆ ಒಣ ತರಗೆಲೆಗಳು, ಆ ರೀತಿ ಕಟ್ಟಿಗೆ ಇದನ್ನೆಲ್ಲ ನಾವು ತೊಗೊಂಡ್ಕೋಬಹುದು. ಅದರಲ್ಲಿರುವ ಹಣ್ಣುಗಳನ್ನೆಲ್ಲ ನಾವು ಬೆಳ್ಕೋಬಹುದು, ಬೆಳೆದಂಥ ಹಣ್ಣನ್ನು ಮಾರ್ಕೋಬಹುದು. ಅದರಲ್ಲಿ ಇಪ್ಪತ್ತೈದರಷ್ಟನ್ನು ಅರಣ್ಯ ಇಲಾಖೆಗೆ ನಾವು ಕೊಡಬೇಕಾಗತ್ತೆ. ಆದರೆ ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದರೆ, ಬೆಟ್ಟವನ್ನು ಬೆಟ್ಟದ ಈ ಎಪ್ಪತ್ತೈದರಷ್ಟು ಹಕ್ಕನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಬಹಳ ದುರಂತ ಮತ್ತು ವಿಷಾದನೀಯ ಸಂಗತಿ ಅಂತಂದ್ರೆ, ಈ ವೆಂಕಟೇಶ್ ಹೆಗಡೆ ಅನ್ನುವಂಥ ಮನುಷ್ಯನಿಗೆ ಇಪ್ಪತ್ತೈದು ಎಕರೆಯಷ್ಟು ತೋಟ ಈಗಾಗಲೇ ಇದೆ ಹೆಚ್ಚು ಕಡಿಮೆ. ಅಂಥವನು ಮತ್ತೆ ಒಂದು ನಾಲ್ಕೈದು ಎಕರೆಯಷ್ಟು ಭಾಗವನ್ನ, ಬೆಟ್ಟದ ಪ್ರದೇಶವನ್ನ, ಅಲ್ಲಿರುವಂಥ ನೂರಾರು ಜಾತಿಯ ಅದಕ್ಕೂ ಜಾಸ್ತಿ ಇರುವಂಥ ಮರಗಳನ್ನ, ಅದು ಉತ್ಕೃಷ್ಟವಾದ ಮರಗಳನ್ನ ಕಡಿದು ಅದರಲ್ಲಿ ಆ ಬುಡ್ಚಿಗಳನ್ನೆಲ್ಲ ಜೆ ಸಿ ಬಿನಲ್ಲಿ ನೆಲದಲ್ಲೇ ಹುಗಿದು ಬಿಟ್ಟು ಕೆಲವಷ್ಟು ನಾಟಗಳನ್ನ ತನ್ನ ಉಪಯೋಗಕ್ಕೆ ತಗೊಂಡು ಎಲ್ಲವನ್ನೂ ಮಾಡಿದ. ಅಲ್ಲಿ ನಡೀತಾನೆ ಇತ್ತು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಅಲ್ಲಿಗೆ ಹೋಗಿ ಭೇಟಿ ಕೊಟ್ಟರು. ಅಲ್ಲಿ ನೂರಾರು ಮರಗಳಿದ್ರು ಅವರು ಕೇವಲ ಒಂದು ಹದಿನಾಲ್ಕು ಮರಗಳು ಅಂತೇಳಿ ತೋರಿಸಿದ್ರು. ಹದಿನಾಲ್ಕು ಮರನೇ ಅಂತೇಳಿ ಇಟ್ಕೊಳ್ಳೋಣ. ದೊಡ್ಡ ದೊಡ್ಡ ಹದಿನಾಲ್ಕು ಮರಗಳನ್ನು ಕಡಿದು ಉಳಿಸಿದ್ರೆ ನಮ್ಗೆ ಅದನ್ನು ಬೆಳೆಸೋಕೆ ಎಷ್ಟು ವರ್ಷ ಬೇಕಾಗತ್ತೆ?
ಅದು ನಮಗೆ ಕೊಡುವಂಥ ಪ್ರತಿಫಲ ಇದೆಯಲ್ಲ, ಅದು ವರ್ಣಿಸಲು ಅಸಾಧ್ಯ. ಆ ರೀತಿಯಾಗಿ ಈ ಬೆಟ್ಟವನ್ನು ಆ ವ್ಯಕ್ತಿ ದುರ್ಬಳಕೆ ಮಾಡ್ಕೊಂಡಿದ್ದಾನೆ, ಸಂಪೂರ್ಣವಾಗಿ ದುರ್ಬಳಕೆ ಮಾಡ್ಕೊಂಡಿದ್ದಾನೆ. ತಾ ದುರ್ಬಳಕೆ ಮಾಡಿಕೊಂಡಿದ್ದಲ್ಲದೆ ಊರಲ್ಲಿ ಹತ್ತಾರು ಜನಕ್ಕೆ ಇದರ ಬಗ್ಗೆ ನೀವು ಮಾಡಿ ನೀವು ಮಾಡಿ ಅನ್ನುವಂಥ ಒಂದು ಪ್ರೋತ್ಸಾಹವನ್ನು ಆತ ಕೊಡ್ತಾನೆ ಇದ್ದಾನೆ, ಇವತ್ತಿಗೂ ಕೊಡ್ತಾ ಇದ್ದಾನೆ. ಅರಣ್ಯ ಇಲಾಖೆಯವರು ಹೋಗಿ ಹೋದ ವರ್ಷ ಅಲ್ಲಿದ್ದ ನಾಟವನ್ನು ಹದಿನಾಲ್ಕು ದೊಡ್ಡ ದೊಡ್ಡ ದಿಮ್ಮಿಗಳನ್ನು ಮರಗಳನ್ನು ಕಡಿದಿರೋದನ್ನು ಪಂಚನಾಮೆ ಮಾಡಿದರು. ಅಷ್ಟಲ್ಲದೆ ಆ ನಾಟಗಳನ್ನೆಲ್ಲವನ್ನು ಅರಣ್ಯ ಇಲಾಖೆಗೆ ತಗೊಂಡು ಬಂದರು, ವಶಪಡಿಸ್ಕೊಂಡು. ವೆಂಕಟೇಶ ಹೆಗಡೆ ಹೊಸಬಾಳೆಯನ್ನು ಅರೆಸ್ಟ್ ಮಾಡಿದರು, ಪ್ರಕರಣ ದಾಖಲಿಸಿದ್ರು, ಅರೆಸ್ಟ್ ಮಾಡಿದರು. ಆಮೇಲೆ ಅಲ್ಲೇ ಜಾಮೀನು ಮೇಲೆ ಬಿಡುಗಡೆ ಮಾಡಿದರು. ಈ ವೆಂಕಟೇಶ್ ಹೆಗಡೆಗೆ ಯಾವ ಲೆಕ್ಕದಲ್ಲೂ ಯಾವುದು ಕಡಿಮೆ ಇಲ್ಲ, ಎಲ್ಲವೂ ಪರಿಪೂರ್ಣವಾಗಿರುವಂಥ ಒಬ್ಬ ವ್ಯಕ್ತಿ. ಒಬ್ಬ ಬ ತುಂಬ ಬಡತನ ಇದ್ದವನೇನೋ ಮಾಡ್ಕೊಂಡ ಅಂತಂದರೆ ಅದು ಅಷ್ಟು ದೊಡ್ಡ ಸಂಗತಿ ಅಲ್ಲ ನನ್ನ ದೃಷ್ಟಿಯಲ್ಲಿ. ಆದರೆ ಇಷ್ಟೆಲ್ಲ ಇದ್ದವನು ನೂರಾರು ಗಟ್ಟಲೆ ಮರಗಳನ್ನು, ಹಸಿ ಮರಗಳನ್ನು ಕಡಿದು ಈ ತೋಟ ಮಾಡುವಂಥ, ಈ ಬೆಟ್ಟವನ್ನದನ್ನು ತೋಟವಾಗಿ ಪರಿವರ್ತಿಸುವಂಥ ಈ ಕೆಲಸದಲ್ಲಿರುವಂಥದ್ದು ಇದು ಅಕ್ಷಮ್ಯ. ಇದು ಇದನ್ನು ನಾವೆಲ್ಲರೂ ಕೂಡ ಖಂಡಿಸಬೇಕು. ಜನ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ನಿಮಗೆ ಅಂದರೆ ನಮ್ಮೆಲ್ಲರಿಗೂ ಬೆಟ್ಟವನ್ನು ಸರ್ಕಾರ ಎಪ್ಪತ್ತೈದು ಇಪ್ಪತ್ತೈದರ ಅನುಪಾತದಲ್ಲಿ ಕೊಟ್ಟಿದ್ದು ಇದೇ ರೀತಿ ದುರ್ಬಳಕೆ ಆದರೆ ಖಂಡಿತವಾಗಿ ಅತ್ಯಂತ ಶಾರ್ಟ್ ಪೀರಿಯಡ್ನಲ್ಲಿ ಈ ಬೆಟ್ಟ ಸವಲತ್ತನ್ನು ಸರ್ಕಾರ ವಾಪಸ್ ತಗೊಳ್ಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ನಮ್ಮ ರಾಜ್ಯದಲ್ಲಿ ಹತ್ತು ಜಿಲ್ಲೆಗಳಲ್ಲಿ ಈ ಬೆಟ್ಟ ಸಮಸ್ಯೆಗಳಿದ್ವು. ಹತ್ತು ಜಿಲ್ಲೆಗೆ ಒಂದು ಕಡೆ ಎಪ್ಪತ್ತು ಮೂವತ್ತು ಮಾಡಿದ್ದಾರೆ, ಕೆಲವು ಇಪ್ಪತ್ತು ಎಂಬತ್ತು ಮಾಡಿದ್ದಾರೆ, ನಮ್ಮ ಜಿಲ್ಲೆಗೆ ಎಪ್ಪತ್ತೈದು ಇಪ್ಪತ್ತೈದು ಮಾಡಿದ್ದಾರೆ. ಇದು ಕೊಟ್ಟಂಥ ಈ ಸೌಲಭ್ಯಗಳನ್ನು ಈಗ ಸಂಪೂರ್ಣವಾಗಿ ನಾವು ದುರುಪಯೋಗ ಮಾಡಿಸ್ಕೊತಾ ಇದ್ದೀವಿ. ಇವರು ದೊಡ್ಡ ದೊಡ್ಡ ಶ್ರೀಮಂತರು, ಸಾಹುಕಾರರು ಹೇಳಿಸ್ಕೊಂಡಂಥ ವ್ಯಕ್ತಿಗಳು ಊರಲ್ಲಿ ಈ ರೀತಿ ಮಾಡ್ತಾ ಹೋದರೆ ಉಳಿದವರಿಗೆ ಇದೊಂದು ಪರಿಪಾಠ ಆಗುತ್ತೆ. ಉಳಿದವರು ಇವರನ್ನ ಹಿಂಬಾಲಿಸ್ತಾರೆ. ಅಲ್ಲಿ ದೊಡ್ಡ ದೊಡ್ಡ ಜೆ ಸಿ ಬಿಗಳನ್ನೆಲ್ಲ ತರೋದು, ಮಣ್ಣನ್ನು ತೆಗೆ ಸೀಳೋದು, ಭೂಮಿಯನ್ನು ಭೂತಾಯಿಯನ್ನೇ ಬಗಿ ಬಗಿತಾ ಇದ್ದಾರೆ ಅವರು. ಒಂದು ಕಡೆ ಮೇಲ್ಗಡೆ ಮರವನ್ನು ಕಡಿದು ಹೊತ್ತಾಕಿದ್ರೆ, ಇನ್ನೊಂದು ಕಡೆ ಭೂ ಭೂಮಿಯ ಭಾಗವನ್ನೇ ತಳಭಾಗವನ್ನೇ ತೆಗೆದು ಅದರೊಳಗೆ ಈ ಮರಮಟ್ಟುಗಳ ಏನು ಪಳೆಯುಳಿಕೆ ಇರುತ್ತೆ ಅದನ್ನು ತಗೊಂಡು ಹುಗಿತಾರೆ. ಹುಗಿದು ಬಿಟ್ಟು ಅಲ್ಲಿ ಏನು ಇಲ್ಲದೆ ಹೋದಾಗೆ ಅರಣ್ಯ ಇಲಾಖೆ ಹೋದರೆ ಅದಕ್ಕೆ ಏನು ಸಿಗದೆ ಹೋದಾಗೆ ಅವ್ರು ಮಾಡ್ತಾರೆ. ಇದು ಈಗಾಗಲೇ ಮಾಡಿದ್ದಾರೆ, ಆಲ್ರೆಡಿ ಇದಿಷ್ಟನ್ನು ಮಾಡಿದ್ದಾರೆ. ಇದು ಎಲ್ಲಿದೆಯಪ್ಪ ಕೇಳಿದರೆ ಶಿರಸಿ ತಾಲೂಕಿನ ನೆಗ್ಗು ಪಂಚಾಯತದ ತಟ್ಟಗುಣಿ ಗ್ರಾಮದ ಹಲಸಿಗಿ ಎನ್ನುವ ಊರಿನ ಹತ್ತಿರದಲ್ಲೇ ಅವ್ರ ಜಮೀನಿದೆ, ವೆಂಕಟೇಶ್ ಹೆಗಡೆ ಅವ್ರದ್ದು. ಆ ಜಮೀನಿನಲ್ಲಿ ಆತ ಆ ಜಮೀನಿಗೆ ಹೊಂದ್ಕೊಂಡಿರೋ ಬೆಟ್ಟವನ್ನು ಈ ಜಮೀನನ್ನ ಅಲ್ಲಿಗೆ ಒಡಾಯಿಸಿದ್ದಾನೆ, ಅಂದರೆ ವಿಸ್ತರಿಸಿದ್ದಾನೆ. ಇದು ಪೂರಾ ಎನ್ಕ್ರೋಚ್ ಮಾಡಿರುವಂಥದ್ದು ಬೆಟ್ಟವನ್ನು.
ಇದರ ಬಗೆಗೆ ಸಾಕಷ್ಟು ಅರಣ್ಯ ಇಲಾಖೆಗಳು ಹೇಳಿ ಕೇಳಿ ಮಾಡಿದರು ಅಥವಾ ಬೇರೆ ಬೇರೆ ಸಾರ್ವಜನಿಕ ತನ್ನ ಬೆಟ್ಟದಲ್ಲಿ ನಾನು ತೋಟ ಮಾಡ್ಕೋತೀನಿ ನಿಮಗೇನು ಅನ್ನುವಂಥ ಒಂದು ದಾಷ್ಟ್ಯತೆಯ ಮಾತುಗಳು ಬರ್ತಾ ಇದ್ದಾವೆ. ಅದು ಸಹ ಸಹನೀಯ ಅಲ್ಲ, ಅದು ಅಸಹ್ಯ. ಯಾಕೆ ಅಂತಂದರೆ ನಾವು ಇವತ್ತು ಈ uttara kannada ಜಿಲ್ಲೆಯಲ್ಲೇ ಮರಗಳನ್ನು ಕಳ್ಕೊತಾ ಇದ್ದೀವಿ, ಅರಣ್ಯ ಕಳ್ಕೊತಾ ಇದ್ದೀವಿ, ನಾಶ ಆಗ್ತಾ ಇದೆ, ಅಮೂಲ್ಯವಾದ ಸಂಪತ್ತುಗಳು ನಾಶ ಆಗ್ತಾ ಇದ್ದಾವೆ, ವನ್ಯ ಸಂಪತ್ತುಗಳು, ಸಸ್ಯ, ಬೇರೆ ಬೇರೆ ಔಷಧಿಯ ಗಿಡಮೂಲಿಕೆಗಳು ನಾಶ ಆಗ್ತಾ ಇದ್ದಾವೆ. ಇದನ್ನೆಲ್ಲ ನಮ್ಮ ಹತ್ರ ಏನು ಬೆಳೆಸೋಕೆ ಸಾಧ್ಯ ಇದೆಯಾ? ನೀವು ಬೆಳೆಸ್ತೀರಾ? ಇಲ್ಲ, ಸಾಧ್ಯನೇ ಇಲ್ಲ. ಇವೆಲ್ಲ ನೂರಾರು ವರ್ಷಗಳ ನಮಗೆ ಬಳುವಳಿಯಾಗಿ ಬಂದಿದ್ದು, ನೂರಾರು ವರ್ಷಗಳಿಂದ ಬಳುವಳಿಯಾಗಿ ಬಂದಂಥದ್ದು. ಇನ್ನೊಂದು ಇದರೊಳಗೆ ದುರಂತ ಅಂತಂದರೆ, ಈ ಅರಣ್ಯ ಇಲಾಖೆಯವರು ಒಂದ್ಸಲ ಇದನ್ನೆಲ್ಲವನ್ನು ಅಲ್ಲಿ ಜಪ್ತಿ ಮಾಡಿ ಪ್ರಕರಣವನ್ನು ದಾಖಲೆ ಮಾಡಿ ಬಂಧನ ಇತ್ಯಾದಿಗಳನ್ನೆಲ್ಲ ಅವರ ಪದ್ಧತಿಯನ್ನು ಮುಗಿಸಿದ ಮೇಲೆ ಕಂದಾಯ ಇಲಾಖೆಯವರು ಆ ಭೂಮಿಯನ್ನು ತೆಗೆದುಕೊಳ್ಬೇಕು. ಕಂದಾಯ ಇಲಾಖೆಯವರು ಇದರಲ್ಲಿ ಎಡವುತ್ತಾ ಇದ್ದಾರೆ. ಕಂದಾಯ ಇಲಾಖೆಯವರು ಆ ಭೂಮಿಯನ್ನು ತಗೊಂಡು ಅವ್ರ ಸುಪರ್ದಿಗೆ ತಗೊಂಡು ಅದು ಮತ್ತೆ ಗಿಡ ಹಚ್ಚಿ ಅಲ್ಲಿ ಅದೆಲ್ಲವನ್ನು ಮಾಡಬೇಕು. ಇದು ಇರುವಂಥ ನಿಯಮ, ಕಾನೂನು. ಆದರೆ ಅದನ್ನು ಕಂದಾಯ ಇಲಾಖೆ ಮಾಡ್ತಾ ಇಲ್ಲ, ಅಥವಾ ಅವ್ರನ್ನ ಕಣ್ ಕಟ್ತಾ ಇದ್ದಾರೆ ಇವರು. ಇಂಥ ವ್ಯಕ್ತಿಗಳಿಂದಾಗಿ ಅರಣ್ಯ ಒಂದೇ ಕಡೆಯಿಂದ ನಾಶ ಆಗ್ತಾ ಹೋಗ್ತಾ ಇದೆ. ಈ ನಾವು ಕೇವಲ ಯೋಜನೆಗಳ ಬಗ್ಗೆ ಹೇಳ್ತೀವಿ, ಬರೀ ಯೋಜನೆಗಳಲ್ಲ, ಈ ನಮ್ಮ ಈ ಹಪಹಪಿತನ ಇದೆಯಲ್ಲ, ಆಸೆ ಬುರುಕ್ತನ ಇದೆಯಲ್ಲ, ಸ್ವಾರ್ಥ ಇದೆಯಲ್ಲ, ಇನ್ನೂ ಗಳಿಸ್ಬೇಕು, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು, ನಾವೇನು ಹೋಗ್ತಾ ತಗೊಂಡು ಹೋಗ್ತೀವ, ಇಷ್ಟು ರೀತಿಯ ಒಂದು ಆಸೆ ಬುರುಕುತನ ನ ಈ ಪರಿಸರವನ್ನ ಹಾಳು ಮಾಡ್ತಾ ಇದೆ, ಅರಣ್ಯ ನಾಶ ಮಾಡ್ತಾ ಇದೆ. ಇದನ್ನ ನಾವೆಲ್ಲ ಖಂಡಿಸಬೇಕು ಮತ್ತು ಇದನ್ನು ತಡಿಬೇಕು. ಸಾರ್ವಜನಿಕರಲ್ಲಿ ಇದು ಜಾಗೃತಿ ಮೂಡಬೇಕು ಇಂತಹ ಸಂಗತಿಗಳ ಬಗ್ಗೆ. ಹೆಚ್ಚೆಚ್ಚು ನಮ್ಮಲ್ಲಿ ಜಾಗೃತಿ ಮೂಡದಂತೆ ಪರಿಸರ ಸಂರಕ್ಷಣೆ ಆಗೇ ಆಗತ್ತೆ. ಈ ದೃಷ್ಟಿಯಿಂದ ಕೇವಲ ಅರಣ್ಯ ಇಲಾಖೆ ಮಾತ್ರ ಅಲ್ಲ, ಸಾರ್ವಜನಿಕರು ಅರಣ್ಯ ಇಲಾಖೆ ಜೊತೆ ಕೈ ಜೋಡಿಸ್ಕೊಂಡು ಎಲ್ಲೆಲ್ಲಿ ಈ ಥರ ಆಗ್ತಾ ಇದೆ ಬನ್ನಿ, ನೀವು ಪಂಚನಾಮೆ ಮಾಡಿ, ಪ್ರಕರಣ ದಾಖಲು ಮಾಡಿ, ಬಂಧನ ಮಾಡಿ, ಈ ರೀತಿಯ ಒತ್ತಡವನ್ನು ಸಾರ್ವಜನಿಕರು, ಕೃಷಿಕರು ಅರಣ್ಯ ಇಲಾಖೆ ಮೇಲೆ ಹಾಕಿದಾಗ ಅವಾಗ ಜ ಈ ಈ ರೀತಿಯ ಅತಿಕ್ರಮಣ ಮಾಡಿ ಮರ ಕಡಿಯೋರು ಹೆದರ್ತಾರೆ, ಅವಾಗ ಕಡಿಮೆ ಆಗತ್ತೆ ಇದರ ಒಂದು ಪ್ರಮಾಣ. ನಿಧಾನಕ್ಕೆ ಇದನ್ನು ಸಂಪೂರ್ಣವಾಗಿ ನಾವು ಅಳಸೆ ಹಾಕಬೇಕು, ಹಾಕಬಹುದಾಗಿದೆ. ಆದರೆ ಇದಕ್ಕೆ ನಮ್ಮಲ್ಲಿ ಒಂದು ಇಚ್ಛಾಶಕ್ತಿ ಬೇಕು, ಸಾರ್ವಜನಿಕವಾಗಿ ನಮ್ಮಲ್ಲಿ ಒಂದು ಇಚ್ಛಾಶಕ್ತಿ ಬೇಕು, ರೈತರಲ್ಲೂ ಬೇಕು, ಕೃಷಿಕರ ಎಲ್ಲ ಸಮುದಾಯದವರು ಒಂದಾಗಿ ಈ ರೀತಿಯ ಅತಿಕ್ರಮಣವನ್ನು ತಡೆಯಲೇಬೇಕು ಅನ್ನುವಂಥ ಒಂದು ನಾವು ಪಣ ತೊಡಬೇಕಾಗಿದೆ. ಅಂದಾಗ ಮಾತ್ರ ನಮ್ಮ ಜಿಲ್ಲೆ ಇನ್ನಷ್ಟು ನಾವು ಅರಣ್ಯ ನಾಶದಿಂದ ಹೊರತರಬಹುದು ಅನ್ನುವಂಥ ಒಂದು ಮಾಹಿತಿ ಕಳಕಳಿಯೊಂದಿಗೆ ತಮ್ಮ ಮುಂದೆ ಇವತ್ತು ನಾನು ಬಂದಿದ್ದೀನಿ. ನಾನು ಈಗಾಗಲೇ ಈ ವಿಷಯ ಕುರಿತಂತೆ ಕಳೆದ ಎರಡು ಮೂರು ದಿವಸದ ಹಿಂದೆ ಅದರ ಸನಿಹವೇ ಇದ್ದ ನರಹರಿ ಹೆಗಡೆ ಮಾಡಿದ ಇದೇ ರೀತಿಯ ದುರುಪಯೋಗದ ಕೆಲಸದ ಬಗ್ಗೆ ವರದಿ ಮಾಡಲಿಕ್ಕೆ ಹೋದಾಗ ನನ್ನ ಮೇಲೆ ಏನು ತೀವ್ರವಾದ ಹಲ್ಲೆ ನಡೆಯಿತು. ಆ ಹಲ್ಲೆ ನಡೆದರೂ ಕೂಡ ನಾನು ಇವತ್ತು ಹೋಗಿ ಅದನ್ನೂ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ತಮ್ಮ ಎದುರುಗಡೆ ಪ್ರಸ್ತುತ ಮುಂದಿನ ದಿನಗಳಲ್ಲಿ ಅದನ್ನು ಪ್ರಸ್ತುತ ಪಡಿಸ್ತೀನಿ. ಇದರೆಲ್ಲದರ ಸಮಗ್ರವಾದಂಥ ಮಾಹಿತಿಗಳನ್ನು ಕೊಡುವಂಥ ಪ್ರಯತ್ನವನ್ನೂ ಮಾಡ್ತೀನಿ. ತಾವು ಕೂಡ ನನಗೆ ಬೆಂಬಲ ನೀಡಬೇಕು. ನನ್ನ ಈ ಒಂದು ಪ್ರಯತ್ನಕ್ಕೆ, ಈ ಹೋರಾಟಕ್ಕೆ ನಿಮ್ಮ ಏನು ಬೆಂಬಲ, ಪ್ರೋತ್ಸಾಹ ಮತ್ತು ಬೇಕಾದಂಥ ಎಲ್ಲ ಸಹಕಾರಗಳನ್ನು ನೀಡಿ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಬೇಕು. Vishwa Vahini ಯೂಟ್ಯೂಬ್ ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಆದರೆ ನನಗಿನ್ನಷ್ಟು ಉಮೇದಿ ಬರುತ್ತೆ ಈ ಕೆಲಸ ಮಾಡೋಕ್ಕೆ. ಅದೇ ರೀತಿ ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ ಒತ್ತೋದ್ರ ಮೂಲಕ ನೀವು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆಗಿ ನಿಮಗೆ ಹೆಚ್ಚೆಚ್ಚು ಈ ರೀತಿಯ ಪರಿಸರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬೇರೆ ಬೇರೆ ಸಮಾಜದ ಎಲ್ಲ ಸ್ತರಗಳನ್ನು ನಾನು ಟಚ್ ಮಾಡ್ತೀನಿ. ಅದ್ರದ್ದು ಅಲ್ಲಿ ಇರುವಂಥ ಲೋಪದೋಷಗಳನ್ನ ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತೀನಿ. ಅದನ್ನು ಸರಿಪಡಿಸುವಂಥ ಎಲ್ಲ ಪ್ರಯತ್ನವನ್ನು ಕೂಡ ಈ ಮೂಲಕ ಮಾಡೋ ಮಾಡ್ತಾ ಇದ್ದೀನಿ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.